Welcome to my YouTube channel. So ಇವತ್ತು ಸೋಮವಾರ, ನಾನು ನನ್ನ ವೈಫು ಫಸ್ಟ್ ಟೈಮು ಟ್ರಿಪ್ ಹೋಗ್ತಾ ಇದ್ದೀವಿ ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ. ಸೊ ಇವಾಗ ಬಂದು ಹೊರಟಿದ್ದೀವಿ. ಟೈಮ್ ಹನ್ನೊಂದು ಗಂಟೆ ಆಗ್ತಾ ಬಂತು. ಇಲ್ಲಿಂದ ಒನ್ ಅವರ್ ಒಂದೂವರೆ ಅವರ್ ಆಗುತ್ತೆ. ಇವತ್ತು ಸೋಮವಾರ ಇರೋದಕ್ಕಿಂತ ಆಲ್ಮೋಸ್ಟ್ ಟಿಕೆಟ್ ಬುಕ್ ಮಾಡೋ ಅವಶ್ಯಕತೆ ಏನಿಲ್ಲ ಅನಿಸುತ್ತೆ. ನೋಡೋಣ, ತುಂಬ ಜನ ಹೇಳ್ತಾಯಿದ್ರು ಬುಕ್ ಮಾಡ್ಕೊಂಡು ಹೋಗ್ಬೇಕು ಅಂತ. ನಾವು ಲೋಕಲ್ ಇರೋದಲ್ವ, ಹಂಗಾಗಿ ಬುಕ್ಕಿಂಗ್ ಇದೆಯೋ ಇಲ್ವೋ ಅನ್ನೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ ಈ ಸಲ. ತುಂಬ ಜನ ಬರೀ ವೀಡಿಯೋ ಮಾಡಾಕ್ತಾಯಿದ್ರು, ಆದರೆ ಯಾರೂ ಇದ್ರ ಬಗ್ಗೆ ತಿಳಿಸ್ಕೊಟ್ಟಿಲ್ಲ. ನಮ್ಮ ಡಿಸ್ಟಿಕ್ ಅವರು ಅಥವಾ ನಮ್ಮ ಲೋಕಲ್ ಜನಗಳು ಬುಕ್ ಮಾಡ್ಕೊಂಡೇ ಹೋಗ್ಬೇಕಾ ಅಥವಾ ನಾರ್ಮಲಾಗಿ ಹೋಗ್ಬೋದಾ ಅನ್ನೋದನ್ನ ಇವತ್ತು ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ಸ್, ಹೊರಡೋಣ. ಲೋಕಲ್ ಜನಗಳಿಗೆ ಯಾವ ಥರ ಇರುತ್ತೆ ರೆಸ್ಪಾನ್ಸ್ ಅನ್ನೋದನ್ನ ಚೆಕ್ ಮಾಡಿಬಿಟ್ಟು ಹೇಳ್ತೀನಿ. ನಮ್ಮ ಹುಡುಗಿ ಹೊರಟ್ಬಿಟ್ಟು ಆಲ್ರೆಡಿ ಖುಷಿ ಅವಳಿಗೆ. ಫಸ್ಟ್ ಟೈಮು ನಾನು ಅವಳು ಟ್ರಿಪ್ ಅಂತ ಹೋಗ್ತಾ ಇರೋದು.
ಯಾವ ಟ್ರಿಪ್ಪು? ನಡಿ, ಟ್ರಿಪ್ ಅಂತೆ ಟ್ರಿಪ್ಪು.
ಒಂದಿನ ಒನ್ ಡೇ ನೋಡಿರಿ ಬೈತಾವಳೆ.
ಹ್ಞೂ, ಒಂದಿನ ಇಲ್ಲೇ ಇರೋ ಪ್ಲೇಸಿಗೆ ಕರ್ಕೊಂಡು ಹೋಗು ಟ್ರಿಪ್ ಅಂತ.
ಅದು ಪ್ಲೇಸ್ ಅಲ್ಲೇ ಇರುತ್ತೆ, ನಾವೇನೆ ಬೆಂಗಳೂರಲ್ಲಿ ಇರೋದು. ಬನ್ನಿ ಇವಾಗ ಹೊರಡೋಣ. ನಮ್ಮ ಫ್ರೆಂಡು ಗಾಡಿ ಇಸ್ಕೊಂಡಿದ್ದೀನಿ, ಹೊರಡಬೇಕು. ಇದೇ ನಮ್ಮ ಮನೆ.
ಹ್ಞೂ ಹ್ಞೂ ಹ್ಞೂ
ಈ ಮನೆ ಬೆಂಗಳೂರಲ್ಲಿದ್ದರೆ ಎರಡು ಕೋಟಿ.
ಯಾರು ಹೇಳ್ಕೊಟ್ಟಿಲ್ಲ.
ಆಲ್ಮೋಸ್ಟ್ ಇವಾಗ ಮುಳ್ಳಯ್ಯನಗಿರಿ ಬೆಟ್ಟ ಹತ್ತತ್ರ, ಅಂದರೆ ಕೈಮರದ ಹತ್ರ ಹೋಗ್ತಾ ಇದ್ದೀವಿ. ಸೊ ಕೈಮರ ನನಗೇನು ಹೊಸದಲ್ಲ, ಹಳೇದೇನೆ. ಟೂ ತೌಸಂಡ್ ಫೈವಲ್ಲಿ ನಾನು ಇಲ್ಲಿ ಕೆಲಸ ಮಾಡ್ತಾಯಿದ್ದೆ. ಇಲ್ಲೇ ನೋಡಿ ಕೈಮರ. ಸೊ ಟೂ ತೌಸಂಡ್ ಫೈವ್ ಏಯ್ತಲ್ಲಿ ನನಗೆ ಎರಡು ತಿಂಗಳು ಬೇಸಿಗೆ ರಜೆ ಬಂದಾಗ ಈ ಜಾಗದಲ್ಲಿ ನಾನು ಕೆಲಸ ಮಾಡ್ತಾಯಿದ್ದೆ. ಅಲ್ಲಿ ತುದಿ ಬೆಟ್ಟ ಕಾಣಿಸ್ತಾ ಇದೆಯಲ್ಲ, ಅದೇ ಮುಳ್ಳಯ್ಯನಗಿರಿ ಬೆಟ್ಟ. ಅಲ್ಲಿಗೆ ಇವಾಗ ಹೋಗಬೇಕಾಗಿರೋದು. ಸೊ ಇದು ಬಂದು ಕೈಮರ ದಾಟಿ ಆಲ್ಮೋಸ್ಟ್ ಮುಂದೆ ಬಂದಿದ್ದೀವಿ. ಎಲ್ಲೆಲ್ಲಿ ಬೇಕಾದಷ್ಟು ಮಾತ್ರ ವೀಡಿಯೋ ಮಾಡಿದ್ದೀನಿ ಅಷ್ಟೇ, ಪೂರ್ತಿ ಲೆಂತಿಲ್ ಮಾಡೋಕ್ಕಾಗಲ್ಲ, ಇದು ಮೊಬೈಲಲ್ಲಿ ಆಗಿರೋದ್ರಿಂದ. ಸೊ ಇಲ್ಲಿ ಏನೇನು ನೋಡ್ತಾ ಇದ್ದೀರಾ, ಇಲ್ಲಿ ಲೆಫ್ಟು ರೈಟು ಇಲ್ಲೆಲ್ಲ ನಾನು ಕೆಲಸ ಮಾಡಿದ್ದೀನಿ ಏಯ್ತಲ್ಲಿ ಇದ್ದಾಗಲೇ. ಇಲ್ಲಿ ಮನೆಗಳು ಅವಾಗಲೂ ಇತ್ತು, ಇವಾಗಲೂ ಹಂಗೆ ಇದೆ ಮನೆ. ಸೊ ಇದು ಎಂಟ್ರೆನ್ಸಲ್ಲೇ ನಮ್ಮ ಗೌಡ್ರ ತೋಟ ಇರೋದು. ನಿಮಗೆ ಗೌಡ್ರ ತೋಟನ ಮುಂದೆ ಹೋಗ್ತಾ ಹೋಗ್ತಾ ತೋರಿಸ್ತೀನಿ, ಅವ್ರ ಮನೆನೂ ತೋರಿಸ್ತೀನಿ. ಇವಾಗ ಅವ್ರು ಇದಾರೋ ಇಲ್ವೋ ಗೊತ್ತಿಲ್ಲ, ನೆಕ್ಸ್ಟ್ ಮೋಸ್ಟ್ಲಿ ಮಾರಿರ್ಬೋದೇನೋ ಅನ್ಸುತ್ತೆ. ಮಾರಿದ್ದಾರೆ ಅಂತ ಕೇಳ್ಪಟ್ಟೆ. ಅವರ ಬ್ರದರು ಮುಂದೆ ಇದ್ದಾರೆ, ಅವ್ರದ್ದು ಮನೆ ತೋರಿಸ್ತೀನಿ. ನೋಡ್ಬೋದು, ಇಲ್ಲೆಲ್ಲ ನಾನು ಅವಾಗ ಓಡಾಡ್ಕೊಂಡು ಕೆಲಸ ಮಾಡಿದ್ದೀನಿ. ಕಿತ್ಲೆ ಹಣ್ಣು ಮತ್ತು ಆಮೇಲೆ ದದ್ಲೆ ಹಣ್ಣು ಅಂತ ಬರ್ತದೆ, ದದ್ಲೆಕಾಯಿ ಅಂತೀವಿ ನಾವು, ಅದು ತುಂಬ ಹಣ್ಣುಗಳೆಲ್ಲ ತಿಂದಾಕ್ಬಿಟ್ಟಿದ್ದೀನಿ. ಎಲ್ಲ ಕಡೆ ಸುತ್ತಾಡಿದ್ದೀನಿ. ಹೊರಗಡೆಯಿಂದ ಇಷ್ಟು ಕಾಣಿಸ್ತಾ ಇದೆ. ನೀವು ಕಾಫಿ ಎಸ್ಟೇಟ್ ಒಳಗಡೆ ಹೋಗಿ ಕೆಲಸ ಮಾಡಿರೋ ಗೊತ್ತಿರುತ್ತೆ ಯಾವ ಥರ ಇರುತ್ತೆ ಅಂತ. ಪಾತಾಳ ಥರ ಇರುತ್ತೆ. ನೋಡೋಕ್ಕೆ ನಿಮಗೆ ಇಲ್ಲಿಂದ ಈಸಿ ಅನಿಸುತ್ತೆ, ಬಟ್ ಅಲ್ಲಿ ಕೆಲಸ ಮಾಡೋರಿಗೆ ತುಂಬ ಕಷ್ಟ. ಒಂದು ಸೆಕೆಂಡ್ ಯಾವ ಮಾಡಿದ್ರು ಸೀದಾ ಕೆಳಗಡೆ ಉಳ್ಕೊಂಡು ಹೋಗ್ತಾ ಇದ್ದಾರೆ. ಬನ್ನಿ ಇವಾಗ ನಮ್ಮ ಗೌಡ್ರ ಮನೆ ಮತ್ತೆ ತೋಟ ತೋರಿಸ್ತೀನಿ. ಇದೇ ತೋಟ, ಇಲ್ಲಿ ಕಾಣಿಸ್ತೈತೆ ಮನೆ. ಈ ಡೌನಲ್ಲಿ ಹೋದ್ರೆ ಅವ್ರ ಮನೆ, ಅಲ್ಲೊಂದು ಮನೆ ಕಾಣಿಸ್ತೈತೆ. ಕಾಣಿಸ್ತೈತೆ ನಮಗೆ ಗೊತ್ತಿಲ್ಲ, ಅಲ್ಲಿ ಮುಂದೆ ಹೋಗಿ ತೋರಿಸ್ತೀನಿ ಬರ್ತೀನಿ. ನಮ್ಮ ರಾಜ್ಕುಮಾರ್ ಸತ್ತಿದ್ದ ದಿನ ನಾನು ಇಲ್ಲಿ ಕೆಲಸ ಮಾಡ್ತಾಯಿದ್ದೆ. ಬಂದು ಅವ್ರ ಮನೆಯಲ್ಲಿ ಏನದು ಟಿ ವಿಲಿ ಕಿಟಕಿಲಿ ನೋಡ್ತಾ ಇದ್ದಿದ್ದು. ಸರಿನಾ, ಇಟ್ಕೋ ಫೋನು. ನೀವು ನೋಡ್ಬೋದು ಇಲ್ಲೆಲ್ಲ ಕೆಲಸ ಮಾಡಿದ್ದೀನಿ ನಾನು. ಇದ್ರ ಮೇಲೆಗಡೆ ಎಲ್ಲ ಇವಾಗ ಡೆವಲಪ್ ಆಗಿದೆ, ಬಟ್ ಅದಕ್ಕೆ ಮುಂಚೆ ಎಲ್ಲ ಏನಿರಲಿಲ್ಲ. ಇಟ್ಕೊ ಹಂಗೇನೆ ನೋಡಲ್ಲಿ ತೋರಿಸು ಆ ಮನೇನ. ನೋಡಿ ಇಲ್ಲೆಲ್ಲ ಕೆಲಸ ಮಾಡಿದ್ದೀನಿ ನಾನು.
ಹ್ಞೂ
ಅಲ್ಲಿ ನಿಮ್ಗೆ ಕಾಣಿಸ್ತಿದೆಯಲ್ಲ ಫ್ರೆಂಡ್ಸ್ ಮನೆ, ಆ ಮನೆಯೇ ನಮ್ಮ ಗೌಡ್ರ ಮನೆ. ರಾಜ್ಕುಮಾರ್ ಸತ್ತಿದ್ದ ದಿನ ಅಲ್ಲಿ
ಇವಾಗಲೂ ಇರ್ತಾರೆ ಅನ್ಸುತ್ತಲ್ಲ ಅಲ್ಲಿ?
ಇಲ್ಲ, ಅವ್ರು ಮೋಸ್ಟ್ಲಿ ಸೇಲ್ ಮಾಡೋರೋ ಏನೋ ಗೊತ್ತಿಲ್ಲ.
ಹಾ
ಅದೇ ಇಲ್ಲೆಲ್ಲ ಕೆಲಸ ಮಾಡಿದ್ದೀನಿ ಇಲ್ಲಿ.
ಹಾ ಹಾ ಹಾ.
ಇನ್ನೊಂದು ಇವ್ರ ತಮ್ಮ ಅಣ್ಣನ ಮನೆ ಇದೆ, ಅಲ್ಲಿನೂ ಸಹ.
ಅಲ್ಲಿಂದ ಇಲ್ಲಿ ಬರ್ತಿದ್ದ ಕೆಲಸ ಮಾಡಕ್ಕೆ?
ಇಲ್ಲೇ ಮನೆಗಳು ನಮಗೆ ಕಾಫಿ ಎಸ್ಟೇಟ್ ಅಲ್ಲಿ ಕೆಲಸ ಮಾಡೋರಿಗೆ ಏನ್ ಗೊತ್ತಾ?
ಹಾ. ಎಷ್ಟು ವರ್ಷ ಮಾಡಿದೆ? ಎಷ್ಟು ವರ್ಷ?
ಟೂ ತೌಸಂಡ್ ಫೈವಲ್ಲಿ ಇಷ್ಟೊಂದೆಲ್ಲ ಡೆವಲಪ್ಮೆಂಟ್ ಇರಲಿಲ್ಲ. ಸೊ ಇವಾಗೆಲ್ಲ ಚೆನ್ನಾಗಿ ಮನೆ ಕಟ್ಬಿಟ್ಟಿದ್ದಾರೆ, ನೋಡ್ಬೋದು. ಇಲ್ಲೊಂದು ಅಂಗಡಿ ಇತ್ತು, ಯಾವಾಗಲೂ ಪಾರ್ಲೆಜಿ ಬಿಸ್ಕೆಟ್ ಪ್ಯಾಕೆಟ್ನ ತಗೊಂಡು ತಿಂತಾ ಹೋಗ್ತಾ ಇದೆ. ಸೊ ಇವಾಗ ನೋಡಿ ಎಷ್ಟು ಬದಲಾಗಿದೆ ಅಂದರೆ ಒಳ್ಳೊಳ್ಳೆ ಮನೆಗಳು ಕಟ್ಟಿಸ್ಕೊಂಡ್ಬಿಟ್ಟಿದ್ದಾರೆ.
ಚಿಕ್ಕ ಮಕ್ಳು, ಹೆಣ್ಮಕ್ಳು ನೋಡಿದ್ದು.
ಹ್ಮ್. ಏನು ಅವ್ರ ತಮ್ಮ ಅವ್ರ ಮನೆನಾ?
ಅವ್ರ ಅಣ್ಣರ ಮನೆ
ಹ್ಮ್ ಹ್ಮ್.
ನೋಡಿದ್ದು.
ಈಗ ಅವ್ರು ಇದ್ದಾರೋ ಇಲ್ವೋ?
ಇವಾಗ ಇರೋದು ಇವಾಗ ಇದಾರೆ ಅವರು. ಬಟ್ ಅವ್ರ ಯಜಮಾ ಗೌಡ್ರು ಇದಾರೆ ಇಲ್ವೋ ಗೊತ್ತಿಲ್ಲ. ಬಟ್ ಅವ್ರ ವೈಫ್ ಅವ್ರ ಮಕ್ಳೆಲ್ಲ ಕಂಪಲ್ಸರಿ ಇರ್ತಾರೆ.
ಹ್ಮ್.
ಡೈಲಿ ಹತ್ತು ರೂಪಾಯಿ ಕೊಡೋರು ನನಗೆ ಎಕ್ಸ್ಟ್ರಾ.
ಅಲ್ಲಿಂದ ಮುಂದೆ ಬರ್ತಿದ್ದಂಗೆ ಇಲ್ಲಿ ಚೆಕ್ ಪೋಸ್ಟ್ ಇತ್ತು. ಯಾವಾಗಲೂ ಕೈಮರದಲ್ಲಿ ಇರೋದು ಚೆಕ್ ಪೋಸ್ಟು. ಇದು ವೀಕ್ ಡೇಸ್ ಆಗಿರೋದ್ರಿಂದ ಇಲ್ಲಿ ಚೆಕ್ ಪೋಸ್ಟ್ ಮಾಡಿದ್ದಾರೆ. ಕೈಮರದ ಹತ್ರನೂ ಚೆಕ್ ಪೋಸ್ಟ್ ಇದೆ. ಸೊ ಇಲ್ಲಿಗೆ ಬಂದ್ವಿ. ಇಲ್ಲಿ ಮುಂದೆ ಬರ್ತಿದ್ದಂಗೆ ಗಾಡಿನ ಹಿಡಿದು ನಿಲ್ಸಿದ್ರು.
ನಾನು ಅಂದ್ಕೊಂಡಿದ್ದೆ.
ಕೆ ಏಯ್ಟೀನ್ ಗಾಡಿನ ಹಿಡಿಯಲ್ಲ ಅಂತ. ಆಮೇಲೆ ಕೇಳಿದೆ, ಸರ್ ನಮ್ಮದು ಲೋಕಲ್ ಅಲ್ವಾ ಅಂತ. ಇಲ್ಲಪ್ಪ, ಲೋಕಲ್ ಆಗಿರೋರಿಗೆ ಇಲ್ಲಿ ತೋಟ ಮನೆ ಇರೋರಿಗೆಲ್ಲ ಬಂದು ಪಾಸ್ ಕೊಟ್ಟಿರ್ತಾರೆ, ಇನ್ನು ಮಿಕ್ಕಿದವ್ರು ಯಾರೇ ಬಂದ್ರೂ ದುಡ್ಡು ಕೊಟ್ಟೆ ಹೋಗ್ಬೇಕು ಅಂತ ಹೇಳಿದ್ರು. ಸೊ ಅದೇ ಜಾಗದಲ್ಲೇ ನಮಗೆ ಬುಕ್ ಮಾಡಿಕೊಟ್ರು ಆನ್ಲೈನಲ್ಲಿ ಐವತ್ತು ರೂಪಾಯಿ ಒಂದು ಗಾಡಿಗೆ. ತುಂಬ ಗಾಡಿಗಳೇನು ಇರಲಿಲ್ಲ, ಫುಲ್ಲು ಕಮ್ಮಿ ಇತ್ತು ವೀಕ್ ಡೇಸ್ ಆಗಿರೋದ್ರಿಂದ. ಹಂಗಾಗಿ ನಮಗೆ ಎರಡೇ ಎರಡು ನಿಮಿಷಕ್ಕೇ ನಮಗೆ ರಿಜಿಸ್ಟ್ರೇಷನ್ ಅವರೇ ಮಾಡಿಕೊಟ್ರು. ನಮ್ಮ ಲೋಕಲ್ಲು ನಮ್ಮ ಚಿಕ್ಕಮಗಳೂರು ಡಿಸ್ಟಿಕಲ್ಲಿ ಯಾರೇ ಇದ್ರೂ ಸಹ ಪರವಾಗಿಲ್ಲ, ಆರಾಮಾಗಿ ಹೋಗ್ಬೋದು. ಬಟ್ ಶನಿವಾರ ಭಾನುವಾರ ರಶ್ ಇರುತ್ತೆ, ಹಂಗಾಗಿ ಹೋಗೋಕ್ಕಾಗಲ್ಲ. ರಜೆ ಇರೋ ಟೈಮು ಅಥವಾ ಶನಿವಾರ ಭಾನುವಾರ ಅಂಥ ಟೈಮಲ್ಲೆಲ್ಲ ನೀವು ಮುಂಚೆನೇ ಬುಕ್ ಮಾಡ್ಕೊಂಬರ್ಬೇಕು. ಆ ಈ ಜಾಗದಲ್ಲಿ ಬಂದು ಬುಕ್ ಮಾಡೋಕ್ಕಾಗಲ್ಲ, ತುಂಬ ಗಾಡಿಗಳು ರಶ್ ಇರ್ತವೆ. ಹಂಗಾಗಿ ನೋಡಿಕೊಂಡು ಆರಾಮಾಗಿ ಪ್ಲಾನ್ ಮಾಡಿಕೊಂಡು ಫ್ಯಾಮಿಲಿ ಅಥವಾ ಕಪಲ್ ಜೊತೆ ಬರೋರಿದ್ದರೆ ಆರಾಮಾಗಿ ಬನ್ನಿ, ಚೆನ್ನಾಗಿರುತ್ತೆ. ಇವಾಗ ನೋಡಿ ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ ಬಂದಿದ್ದೀವಿ. ಇಲ್ಲಿ ನನಗೇನೊಂದು ಬೇಜಾರಾಯಿತು ಅಂತಂದರೆ ನಮ್ಮ ವೆಹಿಕಲ್ಗಳನ್ನ ಇಲ್ಲಿ ತನಕ ಬರೋಕ್ಕೆ ಬಿಡಲ್ಲ. ಅಲ್ಲಿಂದ ಟಾಟಾ ಸುಂದರ್ ಬರಬೇಕು. ಎಲ್ಲಿಂದ ಅಂದರೆ ಸೀತಾಳಗಿರಿಯಿಂದ. ನಮ್ಮ ವೆಹಿಕಲ್ನಲ್ಲಿ ಪಾರ್ಕ್ ಮಾಡಿ ಇಲ್ಲಿಗೆ ಅವರು ಕಳಿಸೋ ವೆಹಿಕಲ್ಗಳಲ್ಲಿ ದುಡ್ಡು ಕೊಟ್ಟು ಬರಬೇಕು. ಒಂದು ಟಾಟಾ ಸುಮೋಗೆ ಇನ್ನೂರು ರೂಪಾಯಿ. ಅದರಲ್ಲಿ ನಾವು ಎಷ್ಟು ಜನ ಹೋಗ್ತೀವಿ ಅದರಲ್ಲಿ ಶೇರ್ ಮಾಡ್ಕೋಬೋದು. ಇಲ್ಲ ನೀವು ಇಬ್ಬರೇ ಹೋಗ್ತೀವಿ ಅಂದ್ರೆ ಇನ್ನೂರು ರೂಪಾಯಿ ಕೊಟ್ಟೆ ಹೋಗಬೇಕು. ಅದೊಂದು ತುಂಬ ಬೇಜಾರಾಗೋಯ್ತು ನನಗೆ. ಸೊ ನಮ್ಮ ಗಾಡಿಗಳು ಇದ್ರೂ ಬಿಡಲ್ಲ. ನಮ್ಮ ಗಾಡಿಗಳು ಇದ್ದರೆ ಆರಾಮಾಗಿ ಬರ್ಬೋದು. ಕಾರ್ಗಳಿದ್ದರೆ ಬಿಡೋಕ್ಕಾಗಲ್ಲ, ಓಕೆ ಒಪ್ಕೋತೀನಿ, ಪಾರ್ಕಿಂಗ್ ಇರಲ್ಲ ಅಂತ. ಅದೇ ನೀವು ನಿಮ್ಮ ಟೂ ವೀಲರ್ಗಳಲ್ಲೆಲ್ಲ ಆರಾಮಾಗಿ ಬರ್ಬೋದು. ಜನ ಜಾಸ್ತಿ ಇಲ್ಲದ ಟೈಮಲ್ಲಾದ್ರೂ ನಮ್ಮನ್ನ ಬಿಡ್ಬೋದು. ಆದರೆ ಇವ್ರು ನೋಡಿದ್ರೆ ಜನ ವೀಕ್ ಡೇಸಲ್ಲೂ ಸಹ ಬಿಡಲ್ಲ, ವೀಕೆಂಡಲ್ಲೂ ಬಿಡಲ್ಲ. ಸೊ ಅದನ್ನ ನೋಡಿ ಸ್ವಲ್ಪ ನನಗೆ ಬೇಜಾರಾಗೋಯ್ತು. ಮುಳ್ಳಯ್ಯನಗಿರಿ ಬೆಟ್ಟಕ್ಕೆ ನಾನು ಒಂದು ನಾಲ್ಕೈದು ಸಲ ಬಂದಿದ್ದೀನಿ.
ಬನ್ನಿ, ಇವಾಗ ಮೇಲೆ ಹತ್ಕೊಂಡು ಹೋಗೋಣ.
ಆದರೆ ನನ್ನ ಹುಡುಗಿ ಫಸ್ಟ್ ಟೈಮ್ ಬಂದಿರೋದು. ಅವಳನ್ನ ತುಂಬ ಸುತ್ತಾಡಿಸ್ಬೇಕು ಅಂತ ಆಸೆ ನನಗೆ. ಆದರೆ ಕೆಲಸ ಅದು ಇದು ಅಂದ್ಕೊಂಡು ಹೋಗಲು ಹೋಗೋಕ್ಕಾಗಿರ್ಲಿಲ್ಲ. ಹಂಗಾಗಿ ನಮ್ಮೂರಿಗೆ ಹತ್ರ ಇರೋದು ಇದೊಂದೇನೆ, ಹಂಗಾಗಿ ಕರ್ಕೊಂಬಂದೆ. ನಮ್ಮ ಚಿಕ್ಕಮಗಳೂರಲ್ಲೇ ತುಂಬ ಪ್ಲೇಸ್ಗಳಿದೆ, ಅದನ್ನೆಲ್ಲ ತೋರಿಸ್ತೀನಿ. ಆದರೆ ಸದ್ಯಕ್ಕೆ ಇವತ್ತು ಒಂದಿನ ಇದನ್ನ ನೋಡ್ಕೊಂಡು ಹೋಗ್ತೀನಿ. ನೆಕ್ಸ್ಟ್ ಟೈಮು ಮಳೆಗಾಲದಲ್ಲಿ ಕರ್ಕೊಂಡ್ಬರ್ತೀನಿ. ಮಳೆಗಾಲದಲ್ಲಿ ತುಂಬ ಸೂಪರಾಗಿರುತ್ತೆ.
ಯಾಕಮ್ಮ ಇಷ್ಟಕ್ಕೆ? ರೈನ್ಬೋ ಬಂದೈತೆ ಫ್ರೆಂಡ್ಸ್. ನಮ್ಮ ಹುಡುಗಿ ಅರ್ಧಕ್ಕೇನೆ ಸುಸ್ತಾಗ್ಬಿಟ್ರವಳೆ ಆಲ್ರೆಡಿ.
ನಮ್ಮ ಹುಡುಗಿ ಅರ್ಧದಕ್ಕೆ ಸುಸ್ತಾಗ್ಬಿಟ್ಟವಳೆ ನೋಡ್ರಿ. ಇನ್ನೂ ಹತ್ತಿರೋದೇ ಅರ್ಧ, ಒಂದು ಹೆಚ್ಚು ಕಮ್ಮಿ ಒಂದು ಐವತ್ತು ಮೆಟ್ಲು ಹತ್ತಿರ್ಬೇಕು. ಆಲ್ರೆಡಿ ಸುಸ್ತು.
ಐವತ್ತೊಂದು ಜಾಸ್ತಿ.
ಫಾಗ್ ನೋಡಿ, ಒಂದು ಗಂಟೆ ಮಧ್ಯಾಹ್ನ ಹೆಂಗೈತೆ. ಫ್ರೆಂಡ್ಸ್, ನಮ್ಮ ಹುಡುಗಿ ಫಸ್ಟ್ ಟೈಮ್ ಬಂದಿರೋದು, ಇಷ್ಟಕ್ಕೇ ನೊಂದೋಗ್ಬಿಟ್ಟವಳೆ. ಇನ್ನೂ ನೋಡಬೇಕಾಗಿರೋ ಪ್ಲೇಸ್ಗಳು ಬೇಜಾನವೆ. ಬಟ್ ಇವತ್ತು ಒಂದೇ ಲಾಸ್ಟು, ಮತ್ತೇನು ಹೋಗಲ್ಲ.
ಡಿಸ್ಟೆನ್ಸ್ ಜಾಸ್ತಿ ಇತ್ತು ಒಂದಲ್ಲಿ.
ಹ್ಞೂ ಇವಾಗ ಹತ್ತಕ್ಕೆ ಈಸಿ ಇದೆ, ಮಳೆಗಾಲದಲ್ಲಿ ಇನ್ನೂ ಜಾಸ್ತಿ.
ಫೈನಲಿ ಬೆಟ್ಟದ ಮೇಲೆ ಹತ್ತಿದ್ದೀವಿ. ದೇವಸ್ಥಾನದ ಒಳಗಡೆ ಹೋಗಬೇಕು. ಅದೇ ದೇವಸ್ಥಾನ. ದೇವಸ್ಥಾನಕ್ಕೆ ಹೋಗಿ ಕೈ ಮುಕ್ಕೊಂಡು ಆಮೇಲೆ ಬಂದು ಈಚೆ ಕಡೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ. ಬನ್ನಿ ಒಳಗಡೆ ಹೋಗೋಣ. ಫೈನಲಿ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಆ ದೇವಸ್ಥಾನದ ಹತ್ರ ಎಲ್ಲೂ ಫೋಟೋಸ್ ವೀಡಿಯೋಸ್ ಮಾಡಕ್ಕೆ ಹೋಗಿಲ್ಲ. ಆ ದೇವಸ್ಥಾನದ ಒಳಗಡೆ ಸಹ ಹಾಕಿದ್ರು ಫೋಟೋಸ್ ವೀಡಿಯೋಸ್ ಮಾಡಂಗಿಲ್ಲ ಅಂದ್ಬಿಟ್ಟು. ಹಂಗಾಗಿ ಸೀದಾ ದರ್ಶನ ಮಾಡ್ಕೊಂಡು ಈಚೆ ಕಡೆ ಬಂದ್ವಿ. ಹಂಗೆ ಒಂದು ಫೋಟೋ ಒಂದು ವಿಡಿಯೋ ತಗೊಂಡು ಅಂತ ಹೇಳ್ಬಿಟ್ಟು. ಅಲ್ಲಿ ನನಗೆ ಒಂದು ಅನ್ಸಿದ್ದು ಏನಪ್ಪ ಅಂತಂದ್ರೆ, ಮೇಲೆ ಹತ್ತುವಾಗ ಇಲ್ಲಿ ಬಂದು ಕನ್ನಡ, ಇಂಗ್ಲೀಷು, ಹಿಂದಿ, ತಮಿಳಲ್ಲಿ ಬೋರ್ಡ್ ಹಾಕಿದ್ರೆ ಪಾದರಕ್ಷೆಗಳನ್ನ ಇಲ್ಲೇ ಬಿಡಿ ಅಂತ. ಅದು ನಮಗೆ ಅವಶ್ಯಕತೆ ಇರಲಿಲ್ಲ.
ಈ ವ್ಲಾಗ್ ಮುಗೀತು, ಇನ್ನು ಸೀದಾ ಮನೆಗೆ ಟೈಮ್ ಆಯಿತು, ಬೆಂಗಳೂರಿಗೆ ಹೊರಡಬೇಕು. ನೆಕ್ಸ್ಟ್ ಟೈಮ್ ಕರ್ಕೊಂಬಂದಾಗ ಇನ್ನೂ ದತ್ತಪೀಠ, ಮಾಣಿಕ್ಯಂ ಫಾಲ್ಸು ಇವೆಲ್ಲ ಇನ್ನೂ ತೋರಿಸ್ಕೊಂಬರ್ತೀನಿ. ಬನ್ನಿ ಇವಾಗ ಹೊರಡೋಣ, ಟೈಮ್ ಆಯಿತು. ನೋಡಿರಿ ಫೋಟೋ ಶೂಟ್ಗಳು, ನಮ್ಮ ಹೆಣ್ಮಕ್ಳು ಅಂತೂ ಚೆತ್ತವ್ರು ಹಾಕೊಂಡು. ಬನ್ನಿ ಹೊರಡೋಣ.
ನೋಡಿ ಮೇಲಿಂದ ಯಾವ ಥರ ವ್ಯೂಸ್ ಕಾಣಿಸುತ್ತೆ ಅಂತ, ಸಖತ್ತಾಗಿತ್ತು. ಬಟ್ ಮಳೆಗಾಲದಲ್ಲಿ ಫಾಗ್ ಇರೋ ಟೈಮಲ್ಲಿ ಬಂದರೆ ಸಖತ್ತಾಗಿರುತ್ತೆ. ನೀವು ಯಾರ್ಯಾರು ಹೋಗಿದ್ರೆ ಎಲ್ಲ ಒಂದ್ಸಲ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಹೊರಡೋಣ.
ಇದೇ ಕೈಮರ. ಇಲ್ಲೇನೆ ನಾನು ಟೂ ತೌಸಂಡ್ ಫೈವಲ್ಲಿ ಕೆಲಸ ಮಾಡಿಕೊಂಡು ಈ ಇದಕ್ಕೆ ಏನಾರು ಮನೆಗೆ ರೇಷನ್ ಗೀಷನ್ನು ಸಣ್ಣ ಪುಟ್ಟ ಐಟಮ್ ಬೇಕಂದ್ರೆ ಇಲ್ಲಿ ತಗೊಳಕ್ ಬರ್ತಾಯಿದ್ದೆ. ಅವಾಗೆಲ್ಲ ಹಿಂಗೆ ಇರಲಿಲ್ಲ ಡೆವಲಪು. ಆದರೆ ಈ ಎದುರುಗಡೆ ಹಾಂ ಸಿರಿಮನೆ ಇರೋದು ಇನ್ನು ಮುಂದೆ.
ಸಿರಿ ಎಲ್ಲಿರೋದು? ಸಿರಿ.
ಇಲ್ಲೆಲ್ಲ ಬಂದು ಕುತ್ಕೊಂತ ಇದ್ದೆ ಅವಾಗೆಲ್ಲ. ಆ ಸಣ್ಣ ಪುಟ್ಟ ಕಾಫಿ ಬೀಜಗಳು ಸಿಕ್ಕಿದ್ರೆ ಮಾರ್ಬಿಟ್ಟು ಕಾಸು ಮಾಡ್ಕೊಳೋಣ ಅಂತ. ಇವಾಗ ನೋಡಿ ಹೆಂಗೈತೆ ಅಂತ. ಮೊದಲೆಲ್ಲ ಇಷ್ಟಿರ್ಲಿಲ್ಲ, ಖಾಲಿ ಫುಲ್ಲು ಭಯ ಆಗತ್ತೆ ಓಡಾಡಕ್ಕೆ. ಬಟ್ ಇವಾಗೆಲ್ಲ ಸ್ವಲ್ಪ ಚೆನ್ನಾಗಿ ಡೆವಲಪ್ ಮಾಡವ್ರೆ.
ಇವಾಗ ಸಿರಿ ಮನೆ ಹತ್ರ ಬಂದಿದ್ದೀವಿ. ಸೊ ಇಲ್ಲೊಂದು ಕಾಫಿ ಕುಡಬೇಕು ಅಂತ ಅಂದ್ಕೊಂಡ್ವಿ, ಯಾಕೆಂದ್ರೆ ಮಧ್ಯಾಹ್ನ ಮೂರು ಗಂಟೆ ಆಗ್ಬಿಟ್ಟಿತ್ತು. ಹಂಗಾಗಿ ಏನು ತಿಂದಿರಲಿಲ್ಲ, ಏನಾರು ತಿನ್ಕೊಂಡು ಕಾಫಿ ಕುಡಿಯೋಣ ಅಂತ ಬಂದ್ವಿ.
ಫ್ರೆಂಡ್ಸ್, ಇವಾಗ ಬಂದು ಇಲ್ಲಿ ಕಾಫಿ ಕುಡಿದ್ವಿ, ಫ್ರೈಡ್ ರೈಸ್ ತಿಂದ್ವಿ, ಚೆನ್ನಾಗಿತ್ತು
ಚೆನ್ನಾಗಿದೆ.
ಫ್ರೆಂಡ್ಸ್.
ಚೆನ್ನಾಗಿಲ್ಲ, ವರ್ಷಾಗಿದೆ ಅಂತ ಏನಿಲ್ಲ. ನಾರ್ಮಲ್ ಕಾಫಿ ಇದಕ್ಕೆ ಐವತ್ತು ರೂಪಾಯಿ ಪೇಪರ್ ಗ್ಲಾಸ್. ಬೆಂಗಳೂರೆಲ್ಲ ಪರವಾಗಿಲ್ಲ.
ಫ್ರೆಂಡ್ಸ್, ಇವಾಗ ಚಿಕ್ಕಮಗಳೂರು ಸಿಟಿಯಲ್ಲಿದ್ದೀವಿ. ಊಟ ಆಯಿತು, ಹಂಗೆ ಕಾಫಿನೂ ಸಹ ಆಯಿತು. ಇವಾಗ ಎಲ್ಲೂ ಸಹ ಗಾಡಿನ ಸ್ಟಾಪ್ ಮಾಡೋಂಗಿಲ್ಲ. ಏನಕ್ಕಪ್ಪ ಅಂತಂದರೆ ನಮಗೆ ಸಂಜೆ ಐದು ಮುಕ್ಕಾಲಿಗೆ ಟ್ರೈನ್ ಇದೆ ಅರಸೀಕೆರೆಯಿಂದ. ಇಲ್ಲೇ ಮೂರು ಕಾಲಾಗೋಯ್ತು. ನಾವು ಇಲ್ಲಿಂದ ಊರಿಗೆ ಹೋಗಿ ಅಲ್ಲಿಂದ ರೆಡಿಯಾಗಿ ಮತ್ತೆ ಅರಸೀಕೆರೆಗೆ ಹೋಗಬೇಕು, ಟೈಮ್ ಆಗಿಬಿಡುತ್ತೆ. ಇನ್ನು ಮುಂದಕ್ಕೆ ಎಲ್ಲೂ ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ನೀವು ನನ್ನ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತ. ಸೊ ಇನ್ನು ಮುಂದೆ ಮುಂದಕ್ಕೆ ಒಳ್ಳೊಳ್ಳೆ ವೀಡಿಯೋಗಳನ್ನು ಮಾಡಾಕ್ತೀನಿ. ವಾಯ್ಸ್ ಓವರ್ ಕೊಡೋ ಬದಲು ಡೈರೆಕ್ಟಾಗಿ ಮಾತಾಡೋವಂಥದ್ದನ್ನ ಕಲಿತೀನಿ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಇನ್ನೊಂದು ಹೊಸ ವೀಡಿಯೋದಲ್ಲಿ. Bye bye friends.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.